Praise the Lord. ಪ್ರೀತಿಯ ದೇವಜನರೇ, ಈ ದಿನದ ಜೀವದ ವಾಗ್ದಾನ ಧರ್ಮೋಪದೇಶ ಕಾಂಡ ನಾಲ್ಕನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ. ನೀವು ಆ ದೇಶಗಳಲ್ಲಿ ಮನುಷ್ಯರು ಮಾಡಿಕೊಂಡ ದೇವರುಗಳನ್ನು, ಅಂದರೆ ಮರದಲ್ಲಾಗಲಿ ಕಲ್ಲಿನಲ್ಲಾಗಲಿ ಕೆತ್ತಲ್ಪಟ್ಟು ನೋಡಲಾರದೆ, ಕೇಳಲಾರದೆ, ತಿನ್ನಲಾರದೆ, ವಾಸನೆ ತಿಳಿದುಕೊಳ್ಳಲಾರದೆ ಇರುವ ದೇವರುಗಳನ್ನು ಪೂಜಿಸುವವರಾಗುವಿರಿ. ಹೌದು ಪ್ರಿಯರಾದ ದೇವಜನರೇ, ಈ ಲೋಕದಲ್ಲಿ ನಾವುಗಳು ಜೀವಿಸುತ್ತಿರುವಾಗ ಸರ್ವಶಕ್ತನಾದ ಯೇಸುಕ್ರಿಸ್ತನು ಆತನ ಮಕ್ಕಳಾದ ನಮಗೆ ತಿಳಿಸುವುದೇನೆಂದರೆ, ಈ ಲೋಕದಲ್ಲಿರುವ ಯಾವುದೇ ವಿಗ್ರಹಗಳನ್ನು ಪೂಜಿಸಬಾರದೆಂಬುದಾಗಿ ಎಚ್ಚರಿಸುವಂಥದ್ದನ್ನು ಈ ವಾಕ್ಯಗಳಲ್ಲಿ ತಿಳಿದುಕೊಳ್ಳುತ್ತಿದ್ದೇವೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ದೇವರೇ, ನಿಮಗೆ ಸ್ತೋತ್ರ ಕರ್ತನೆ. ಅಪ್ಪ ದೇವರೇ, ಈ ಸಮಯದಲ್ಲಿ ಈ ವಾಕ್ಯ ಭಾಗಗಳನ್ನು ಅನುಗ್ರಹಿಸಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಈ ವಾಕ್ಯ ಭಾಗಗಳನ್ನು ಕೇಳಿದಂಥ ಎಲ್ಲ ದೇವ ಮಕ್ಕಳನ್ನು ಆಶೀರ್ವದಿಸಬೇಕೆಂದು ಯೇಸುವಿನ ದಿವ್ಯನಾಮದಲ್ಲಿ ಬೇಡಿದ್ದೇನೆ ತಂದೆ, ಆಮೇನ್. God bless you. Praise the Lord.